ಇರುವ ಮರ್ಯಾದೆಯನ್ನು ಹೇಗೆ ಉಳಿಸಿಕೊಳ್ಳಬೇಕೆ ಎನ್ನುವ ಚಿಕ್ಕ ಪರಿಜ್ಞಾನ ಕೂಡ ಇಲ್ಲ ಇವನಿಗೆ ಎಂದು ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಿದ್ದಾಳೆ ಧ್ವನಿ. ಅಸಲಿಗೆ ನನಗೆ ಡೈನಿಂಗ್ ಟೇಬಲಲ್ಲಿ ಅಮ್ಮ ವಿಷಯ ಎಲ್ಲರ ಮುಂದೆ ಹೇಳಿದ್ದು ಒಂದು ಇರಿಸು ಮುರುಸು ತಂದರೆ ಈ ಉರಿಸಿಂಗ ಸುಮ್ಮನಿರದೆ ತನ್ನದೇ ಲೋಕದಲ್ಲಿ ಮುಳುಗಿ ಹೋಗಿ ಏನೇನೋ ಪ್ರಶ್ನೆ ಕೇಳುತ್ತಾನೆ. ಇವನ ಮಾತಿಗೆ ಸಾಷ್ಟಾಂಗ ನಮಸ್ಕಾರ. ಹೀಗೆ ಯೋಚನೆ ಮಾಡುತ್ತಾ ಚಡಪಡಿಸುತ್ತಾ ದಿನ ಕಳೆದು ಬಿಟ್ಟಿದ್ದೆ. ನನಗೆ ಈಗಲೂ ಭಯ ಹೋಗಿಲ್ಲ. ಎದುರಿದ್ದಾಗ ಎಷ್ಟು ಬೇಕಾದರೂ ಹಾರಾಡುವೆ. ಆದರೆ ಇವತ್ತು ಒಂಟಿಯಾಗಿ ಇರುವಾಗ ಯಾವ ಕೆಟ್ಟ ಉದ್ದೇಶ ಇಟ್ಟುಕೊಂಡು ಬರುತ್ತಾನೆ ಎಂದು ಭಯವಾಗಿತ್ತು. ಸಂಜೆ ಕ್ಷಮಿಕಾಳ ಜೊತೆ ಇವರ ಚಿಕ್ಕಮ್ಮನ ಮಗಳು ಬಂದಿದ್ದಳು. ಅತ್ತಿಗೆ ರೆಡಿಯಾಗಬೇಕಂತೆ, ಫ್ರೆಶ್ ಆಗಿ ಬನ್ನಿ ಅಂದಾಗ ಕ್ಷಮಿಕಾ, ನಿನಗೂ ಗೊತ್ತು ತಾನೆ ಇದೆಲ್ಲ ನನಗಾಗಲಿ ಅಥವಾ ನಿನ್ನ ಅಣ್ಣನಿಗೆ ಆಗಲಿ ಇಷ್ಟ ಇಲ್ಲ ಅಂತ, ಮತ್ತೆ ಯಾಕೆ ಎಂದಾಗ ಅತ್ತಿಗೆ, ಮನೆಯವರಿಗೋಸ್ಕರ ನೀವು ಒಪ್ಪಲೇಬೇಕು. ಅಮ್ಮ ನಿಮ್ಮ ಮೇಲೆ ಅದೆಷ್ಟು ನಂಬಿಕೆ ಇಟ್ಟುಕೊಂಡಿದ್ದಾರೆ. ನೀವೀಗ ಬೇಡ ಅಂದರೆ ಅದಕ್ಕೆ ಒಪ್ಪಿದರೂ ಅವರ ಮನಸ್ಸು ಬಾಧಿಸಿರುತ್ತದೆ. ಪ್ಲೀಸ್ ಅತ್ತಿಗೆ ಎಂದಾಗ ತಲೆಯಾಡಿಸಿ ಹೊರಟು ಬಿಟ್ಟೆ. ದೃಷ್ಗೆ ಮನೆಯಿಂದ ಮೇಲಿಂದ ಮೇಲೆ ಕರೆ ಬರುತ್ತಿತ್ತು. ನಾನು ನಿರ್ಲಕ್ಷಿಸಿದ್ದೆ. ಸುಮಾರು ಒಂದು ವಾರದ ಕೆಲಸ ಬಾಕಿ ಇದ್ದಿದ್ದರಿಂದ ಇಡೀ ದಿನ ನನ್ನ ಎಂಪ್ಲಾಯಿಗಳಿಗೂ ತಲೆಬಿಸಿ ಮಾಡಿದೆ. ಅದರಲ್ಲೂ ನನ್ನ ಸಣ್ಣ ಪುಟ್ಟ ಕೆಲಸಕ್ಕೆ ನನ್ನ ಜೊತೆ ಮೌರ್ಯ ಇಲ್ಲದಿದ್ದರೆ ತಲೆ ಸಿಡಿದು ಹೋಗುತ್ತದೆ. ಒಂದು ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಫೈನಲೈಸ್ ಮಾಡುತ್ತಿದ್ದೆ. ಮೌರ್ಯ ಬಾಸ್ ಎನ್ನುತ್ತಾ ಫೋನ್ ಹಿಡಿದು ಬಂದ. ಅದು ನಿಮಗೆ ಕಾಲ್ ಎಂದು ಕೊಡಲು ಬಂದಾಗ ಏನು ಅಂತ ಕೇಳಿ ಹೇಳು ಅಂದಿದ್ದೆ. ಅದೇಕೋ ಪೆಚ್ಚು ಪೆಚ್ಚಾಗಿ ನಗುತ್ತಾ ತೋರು ಬೆರಳಲ್ಲಿ ಹಣೆ ಉಜ್ಜಿಕೊಳ್ಳುತ್ತಿದ್ದ. ಬಾಸ್ ಹೊರಡೋಣ ಸಾಕು ಇವತ್ತಿಗೆ ಕೆಲಸ ಎಂದಾಗ, ನಿನಗೆ ಏನಾಯಿತು ಮೌರ್ಯ, ಇಷ್ಟೊಂದು ಕೆಲಸ ಇರುವಾಗ ಇಷ್ಟು ಬೇಗ ಹೊರಡೋಣ ಅಂತ ಬೊಬ್ಬೆ ಹಿಡುತ್ತಿದ್ದೀಯಾ ಎಂದಾಗ ಒಂದೇ ಉಸಿರಿಗೆ, ಬಾಸ್ ಇವತ್ತು ನಿಮ್ಮ ಫಸ್ಟ್ ನೈಟ್ ಅಂತೆ, ಮೇಡಮ್ ಮತ್ತೆ ಮನೆಯವರೆಲ್ಲ ಕಾಯ್ತಾ ಇದ್ದಾರೆ, ಎಲ್ಲ ಕೆಲಸ ಬಿಟ್ಟು ಹೊರಡಬೇಕು ಅಂತ ಅಮ್ಮ ಫೋನ್ ಮಾಡಿ ಹೇಳಿದ್ದಾರೆ, ನೀವು ಫೋನ್ ತೆಗೆದಿಲ್ಲವಂತೆ, ಅದಕ್ಕೆ ನನಗೆ ಫೋನ್ ಮಾಡಿದ್ದರು ಎನ್ನುತ್ತಾ ನಾನ್ ಸ್ಟಾಪ್ ಹೇಳಿ ಶಿಲೆಯಂತೆ ನಿಂತುಬಿಟ್ಟ. ಥೂ ನಿನ್ನ ಜನ್ಮಕ್ಕೆ ದೃಶ್ ಎಂದು ನನ್ನನ್ನೇ ಶಪಿಸಿಕೊಂಡೆ. ನಾನು ಫೋನ್ ಎತ್ತಿದ್ದರೆ ಇಷ್ಟೆಲ್ಲ ಕಿರಿಕಿರಿ ಮಾಡಿಕೊಳ್ಳುವ ಪರಿಸ್ಥಿತಿ ಬರುತ್ತಿರಲಿಲ್ಲ ಎಂದುಕೊಂಡು ಮೌರ್ಯ ಮುಖ ನೋಡಿದೆ. ಮೀಸೆ ಮರೆಯಲ್ಲಿ ನಗುವನ್ನು ಬಲವಂತವಾಗಿ ತಡೆ ಹಿಡಿದಿದ್ದ. ಈ ರೇಂಜಿಗೆ ನನ್ನನ್ನು ಕಾಮಿಡಿ ಪೀಸ್ ಮಾಡಲು ಇವನಿಗೆ ಫೋನ್ ಮಾಡಿದವರು ಯಾರು ಎಂದು ತಿಳಿಯಲು ಅವನ ಫೋನ್ ಕಸಿದು ನೋಡಿದೆ. ಇನ್ಯಾರು, ಕ್ಷಮಿಕ. ಇವರಿಬ್ಬರ ಮಧ್ಯೆ ಏನು ನಡೆಯುತ್ತಿದೆ ನೋಡೋಣ ಎಂದುಕೊಂಡೆ. ಸರಿ ಸರಿ, ನೀನೇನು ಆಡಿಕೊಳ್ಳುವುದು ಬೇಡ, ಮನೆಯಲ್ಲಿ ನಾನು ಮರೆತು ಹೋಗಿದ್ದೆ ಅಂತ ಹೇಳಬೇಡ ಎನ್ನುತ್ತಾ ಲೈಟಾಗಿ ವಾರ್ನಿಂಗ್ ಕೊಟ್ಟೆ. ನೀವು ಹೋಗಿರಿ ಬಾಸ್, ನಾನು ಬರುತ್ತೇನೆ, ಅಮ್ಮ ಇವತ್ತು ಊಟಕ್ಕೆ ಕರೆದಿದ್ದಾರೆ ಅಂದಾಗ ಸರಿ ಎಂದು ನನ್ನ ಕಾರತ್ತಿ ಮನೆ ಕಡೆ ಪ್ರಯಾಣ ಬೆಳೆಸಿದೆ. ಧ್ವನಿ ಇವತ್ತು ದುರ್ಗಿಯ ಅವತಾರ ಎತ್ತಿರುತ್ತಾಳೆ, ಇವತ್ತು ನನ್ನ ಕತೆ ಮುಗಿಯಿತು ಎಂದುಕೊಂಡೆ. ಈ ಟ್ರಾಫಿಕ್ ದಿನ ಅರ್ಧ ಗಂಟೆ ತಡ ಮಾಡುತ್ತಿದ್ದು, ಆದರೆ ಇವತ್ತು ಮಾತ್ರ ಎಲ್ಲ ದಾರಿಗಳು ನನಗಾಗಿ ತೆಗೆದುಕೊಂಡಿದೆ ಎಂಬಂತೆ ಖಾಲಿ ರಸ್ತೆಗಳು, ನನ್ನ ಹಿಂದೆ ಮೌರ್ಯ ತನ್ನ ಕಾರಲ್ಲಿ ಬರುತ್ತಿದ್ದಾನೆ.
ಮನೆಗೆ ಬಂದಾಗ ಅಮ್ಮ ನನಗೆ ರೂಮಿಗೆ ಕಳುಹಿಸಿ ಫ್ರೆಶ್ ಆಗಲು ಹೇಳಿ ಬಟ್ಟೆ ತೆಗೆದಿಟ್ಟು ಹೋದಳು. ಆಗಲೇ ಮನೆ ಅಷ್ಟು ಕಿತಾಪತಿ ಕೋತಿಗಳು ನನ್ನ ಬಳಿ ಬಂದಿದ್ದರು. ಇನ್ಯಾರು, the Kadamba boys. Ruthvik bro, handsome ಆಗಿ ಕಾಣುತ್ತಿದ್ದೀಯಾ, ಅತ್ತಿಗೆ ನಿನ್ನ ನೋಡಿ ಫ್ಲಾಟ್ ಆಗ್ತಾರಷ್ಟೇ ಎಂದಾಗ ನನ್ನನ್ನು ಕಾಲಡಿ ಕೆಡವಿ ತಾಂಡವ ಮಾಡುತ್ತಾ ತ್ರಿಶೂಲ ಎತ್ತಿಕೊಳ್ಳದಿದ್ದರೆ ಸಾಕು ಇವತ್ತು ಧ್ವನಿ ದೇವಿ ಎಂದುಕೊಂಡೆ. ಇತ್ತ ಆಕಾಶ್ ಸುಮ್ಮನಿರದೆ ಅತ್ತಿಗೆ ಮಾತನಾಡಿರುವುದು ನಾನು ನೋಡಿಲ್ಲ ಬ್ರೋ, ನೀನೆಷ್ಟು ಲಕ್ಕಿ ಇಷ್ಟು ಸೈಲೆಂಟ್ ವೈಫ್ ಪಡೆಯುವುದಕ್ಕೆ. ನನ್ನ ಗರ್ಲ್ ಫ್ರೆಂಡ್ ಇದ್ದಾಳೆ, ಒಂದು ನಿಮಿಷ ಕೂಡ ನನಗೆ ಮಾತಾಡೋಕೆ ಬಿಡುವುದಿಲ್ಲ. ಈ ಮೌನ ಹೆಣ್ಣು ಮಕ್ಕಳಿಗೆ ಭೂಷಣ ಅಂತಾರೆ ನಿಜ ಅಂದ. ಅತ್ತಿಗೆ ಸೂಪರ್ ಬ್ರೋ ಎಂದ. ಈ ಮಂಕಿಗಳಿಗೆ ಅವಳ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ಲ, ನಾನಲ್ಲವೇ ಅನುಭವಿಸುವವನು. ಮೌನ ಅದು ಧ್ವನಿ, ಅವಳು ಕೇಳುವ ಪ್ರಶ್ನೆಗಳಿಗೆ ಎಂಥ ಲಾಯರ್ ಕೂಡ ಕೈ ಮುಗಿದು ನಿಲ್ತಾರೆ ಎಂದುಕೊಂಡು ಹೊರಟು ನಿಂತೆ. ಎಲ್ಲ ಸೇರಿ ನನ್ನ ರೂಮ್ ಆಕಾರವನ್ನೇ ಬದಲಿಸಿಬಿಟ್ಟಿದ್ದರು. ಒಳಗೆ ಅಡಿಯಿಡುತ್ತಿದ್ದಂತೆ ಕ್ಯಾಂಡಲ್ ಘಮ ಮೂಗಿಗೆ ಬಡಿಯಿತು. ರೂಮಿನ ತುಂಬ ಮೊಂಬತ್ತಿಗಳ ರಾಜ್ಯಭಾರ ಎಲ್ಲೆಲ್ಲೂ. ಬೆಡ್ ಮೇಲೆ ಹೃದಯದ ಆಕಾರದ ಒಳಗೆ ಡಿ ಲವ್ ಡಿ ಎಂದು ಬರೆದಿತ್ತು. ಧ್ವನಿ ದೃಶ್ ಎನ್ನುವ ಹೆಸರನ್ನು ಅರ್ಧಕ್ಕೆ ಕತ್ತರಿಸಿ ಹೃದಯದ ಒಳಗೆ ಸೇರಿಸಿದ್ದರು. ಅದರ ಮಧ್ಯದಿಂದ ಬಾಣವೊಂದು ಹಾದು ಹೋಗಿತ್ತು. ಈಗ ಕೈಗೆ ಅಂಥದ್ದೇ ಬಿಲ್ಲು ಬಾಣ ಸಿಕ್ಕರೆ ನನ್ನವಳು ನನ್ನನ್ನು ಏನೆಲ್ಲ ಮಾಡಬಹುದು ಎಂದು ಊಹಿಸಿಕೊಂಡು ಸುಮ್ಮನೆ ಹಾಗೆ ಕುಳಿತೆ. ತುಸು ಹೊತ್ತಾದ ನಂತರ ಬಾಗಿಲು ತೆಗೆದುಕೊಂಡು ಕೈಯಲ್ಲಿ ಹಾಲಿನ ಲೋಟ ಹಿಡಿದು ಬಂದ ಧ್ವನಿ ಕಂಡಳು. ಸಾಮಾನ್ಯವಾಗಿ ಇದ್ದಾಗಲೇ ನಮ್ಮ ಹುಡುಗಿ ನಮ್ಮ ಕಣ್ಣಿಗೆ ಅಪ್ಸರೆ, ಇನ್ನು ಹೀಗೆಲ್ಲ ಬಂದರೆ ನಮ್ಮ ಪಾಡು ಹೇಗಾಗಬೇಡ. 5 ಅಡಿ ಎತ್ತರದ ನಿಲುವಿನ ಹುಡುಗಿಯನ್ನು ಬಳಸಿದ ಚಿನ್ನದ ಬಂಗಾರದ ಸೀರೆ ಮಂದ ಬೆಳಕಿನಲ್ಲಿ ಚಿನ್ನದ ಗಣಿಯೇ ಸಮೀಪಿಸುತ್ತಿದ್ದಂತೆ ಭಾಸವಾಯಿತು. ತುರುಬು ಕಟ್ಟಿದ ಜಡೆಗೆ ಒಂದೆಳೆ ಮಲ್ಲಿಗೆ, ಕೈಯಲ್ಲಿ ಹಿಡಿದು ಹಾಲಿನ ಲೋಟ. ನನ್ನೆದುರು ಬಂದು ನಿಂತಳು ಧ್ವನಿ. ಕಣ್ಣಲ್ಲಿ ಅಡಗಿದ್ದ ಭಾವ ಅರಿಯದಾದೆ. ಕಾರಣ ಹುಡುಗಿಗೆ ಅದೇಕೋ ನೆಲವೇ ಎಂದು ಅತ್ಯಾಕರ್ಷಣವಾಗಿ ಕಾಣುತ್ತಿತ್ತು ಅನಿಸುತ್ತದೆ. ತಲೆ ಎತ್ತಲಿಲ್ಲ. ಇದು ನಿಜಕ್ಕೂ ಇವಳೇನ ಎನಿಸಿತು. ಇವಳ ಸುಗಂಧ ದ್ರವ್ಯ ನನ್ನನ್ನು ಮತ್ತೊಂದು ಲೋಕಕ್ಕೆ ಕರೆದುಕೊಂಡು ಹೋಗಿತ್ತು. ಈ ಹೆಣ್ಣೆಂದರೆ ಮಾಯೆಯೇ ಸರಿ. ಹುಡುಗರ ಸಂಯಮದ ಸಂಕೋಲೆ ಕಳಚುವ ಶಕ್ತಿ ಕೇವಲ ಒಂದೇ ಒಂದು ಕುಡಿನೋಟದಲ್ಲಿ ಇಟ್ಟುಕೊಂಡಿರುತ್ತಾರೆ. ನಾನು ಎರಡು ಹೆಜ್ಜೆ ಹಿಂದೆ ಸರಿದು ನಿಂತುಬಿಟ್ಟೆ ನನ್ನ ಹುಷಾರಿಗೆ. ಸರಿ ಸರಿ ಹೋಗು, ಅಲ್ಲಿ ಯಾವುದಾದರೂ ಮೂಲೆಯಲ್ಲಿ ಮಲ್ಕೋ ಎಂದು ಹೋಗುತ್ತಿದ್ದವನ ಕೈ ಹಿಡಿದು ನಿಲ್ಲಿಸಿದಳು. ಇದನ್ನು ಕುಡಿದು ಮಲಗಿಕೋ ಎಂದು ನನ್ನ ಕೈಗಿಟ್ಟಳು. ಲೋಟವನ್ನು ಪಕ್ಕಕ್ಕಿಟ್ಟೆ. ಯಾಕೋ ನನ್ನ ಸಿಕ್ಸ್ತ್ ಸೆನ್ಸ್ ಒಪ್ಪುತ್ತಿಲ್ಲ. ಇದು ನಿಜಕ್ಕೂ ಇವಳ? ಅದೇನದು ಹುಲಿ ಬೋನ್ ಒಳಗೆ ಬಂದ ಮೇಲೆ ಸಹ ಇಷ್ಟು ತಾಳ್ಮೆಯಿಂದ ಇದ್ದಾಳೆ, ಏನೋ ಮೀಸು ಹೊಡಿತಿದೆ ಅನಿಸಿತು. ಡೇಂಜರ್ ಇವಳು, ಮತ್ತೆ ಯಾಕೆ ಎಂದು ಬೆಡ್ ಮೇಲೆ ಇದ್ದ ಹೂವಿನ ದಳಗಳನ್ನು ಕೊಡವಲು ಸಹಾಯ ಮಾಡಿ ಏನಾದರೂ ಮಾಡಿಕೊ ಎಂದು ಖಾರವಾಗಿ ಹೇಳಿದೆ. ಆಗಲೂ ನಗು ನಗುತ್ತಾ ಬಂದವಳು ಎಲ್ಲವನ್ನೂ ಒಬ್ಬಳೆ ಮಾಡುತ್ತಿದ್ದಳು. ನಾನು ಕೈಕಟ್ಟಿ ನಿಂತು ನೋಡುತ್ತಿದ್ದೆ. ಅಷ್ಟರಲ್ಲಿ ಅಮ್ಮ ಅಲ್ಲಿ ಅಲ್ಲಿ ಎನ್ನುತ್ತಾ ನನ್ನನ್ನು ಬಂದು ಅಪ್ಪಿಕೊಂಡು ಹುಡುಗಿ. ಮಿಂಚು ಸಂಚಾರವಾದ ಸ್ಥಿತಿಯಲ್ಲಿ ನಾನಿದ್ದೆ. ಎಡಗೈಯಲ್ಲಿ ನನ್ನ ಶರ್ಟ್ ಜಗ್ಗುತ್ತಾ ಮುಖವನ್ನು ಎದೆಗಾಣಿಸಿ ಇನ್ನಷ್ಟು ಭಯಭೀತಳಾಗಿ ತೊದಲುತ್ತಿದ್ದಳು. ಏನಾಯಿತು ಏನಾಯಿತು, ಅಂಥದ್ದು ಏನು ಇದೆ ಬೆಡ್ ಮೇಲೆ ಎಂದು ನೋಡಲು ಹೋದೆ. ದೃಶ್ ಹೋಗ್ಬೇಡ ದೃಶ್, ಅಯ್ಯೋ ಎಷ್ಟೊಂದು ಇದಾವೆ ದೃಶ್ ಎಂದು ಬಡಬಡಿಸುತ್ತಿದ್ದಳು.
ಈಗ ಬಿಟ್ಟರೆ ರಾತ್ರಿ ಪೂರ್ತಿ ನನ್ನನ್ನು ತಬ್ಬಿಕೊಂಡು ಮುಂದೆ ಆಗುವ ಅನಾಹುತಕ್ಕೆ ದಾರಿ ಮಾಡಿಕೊಡುತ್ತಾಳೆ ಎಂದು ಉಗುಳು ನುಂಗಿಕೊಂಡು ಅವಳನ್ನು ಎಡಗೈಲಿ ಬಳಸಿ ನಾನು ಏನಿದೆ ಎಂದು ಮುಂದೆ ಹೋಗಿ ನೋಡಿದೆ. ಏನಿದೆ ಏನಿಲ್ಲ ಎಂದು ಕೇಳಬೇಕು ನೀವು. ಹಾವು ಚೇಳು ಒಂಡರ್ಗಪ್ಪೆ ಜಿರಳೆ ಪಲ್ಲಿ ಎಲ್ಲ ನಮ್ಮ ಬೆಡ್ ಮೇಲೆ ವಿವರಿಸುತ್ತಿದ್ದವು. ನಾನು ಭಯದಿಂದ ಅವಳನ್ನು ಬಳಸುತ್ತಾ ಹಿಂದೆ ಸರಿದೆ. ಬಿಟ್ಟರೆ ರೂಮ್ ತುಂಬ ಹರಿದಾಡುತ್ತವೆ ಅನಿಸುತ್ತೆ, ಬೇಗ ಏನಾದರೂ ಮಾಡು ದೃಶ್ ಎನ್ನುತ್ತಾ ನನ್ನ ಮುಖ ನೋಡಿದಳು. ಅರೆ, ನಾನೇನು ಮಾಡಲು ಸಾಧ್ಯ ಎಂದುಕೊಂಡು ಅವನ್ನು ಗಮನಿಸುತ್ತಿದ್ದೆ. ಆದರೆ ಒಂದಾದರೂ ಅಲುಗಾಡಬೇಕಲ್ಲವೇ? ಎಲ್ಲವೂ ಸತ್ತಂತೆ ಬಿದ್ದಿದ್ದಾವೆ. ಯಾಕೋ ಅನುಮಾನ ಬಂದಿತು. ಏ ಸುಮ್ಮನಿರು ಎನ್ನುತ್ತಾ ಹತ್ತಿರ ಹೋಗುತ್ತಿದ್ದೆ. ನಿನಗೇನು ಹುಚ್ಚ ದೃಶ್ ಎನ್ನುತ್ತಾ ನನ್ನ ಕೈ ಹಿಡಿದು ಎಳೆಯುತ್ತಿದ್ದಳು. ಅದೇನದು ಅಷ್ಟು ಭಯ ಈ ಹುಡುಗಿಗೆ, ಒಂದು ಬಾರಿ ನೋಡಲು ಬಿಡುತ್ತಿಲ್ಲ ಎಂದುಕೊಂಡು ಅವಳಿಂದ ದೂರ ಸರಿದು ಹತ್ತಿರಕ್ಕೆ ಹೋದಾಗ ಈ ಹುಡುಗಿ ಸುಮ್ಮನಿರದೆ ಲಬಲಬ ಬಾಯಿ ಬಡಿದುಕೊಳ್ಳಬೇಕಾ? ತಿರುಗಿ ವಾಪಸ್ ಬಂದು, ಹೇ ಸುಮ್ಮನಿರು, ಯಾರಾದರೂ ಕೇಳಿಸಿಕೊಂಡರೆ ತಪ್ಪು ತಿಳಿಯುತ್ತಾರೆ ಎನ್ನುತ್ತಾ ಹೇಳಿದರೂ ತಕತೈ ಕುಣಿಯುತ್ತಿದ್ದಳು. ಈಗ ಸುಮ್ಮನೆ ಇರದಿದ್ದರೆ ಅಷ್ಟೊಂದು ತಂದು ನಿನ್ನ ಮೇಲೆ ಹಾಕುತ್ತೇನೆ ಎಂದಾಗ ಬಲವಂತವಾಗಿ ಬಾಯಿಯ ಮೇಲೆ ಕೈ ಅದುಮಿಟ್ಟುಕೊಂಡು ನನ್ನನ್ನು ನೋಡುತ್ತಿದ್ದಳು. ಹತ್ತಿರಕ್ಕೆ ಹೋಗಿ ನೋಡಿದೆ. ಎಲ್ಲವೂ ಹಾಗೆ ಮಲಗಿದ್ದಂತೆ ತೋರಿತು. ನನ್ನ ಸ್ಟಡಿ ಟೇಬಲಿಂದ ರೂರಲ್ ತಂದು ಹಾವನ್ನು ಅಲುಗಾಡಿಸಿದೆ. ಸತ್ತಂತೆ ಬಿದ್ದಿದೆ. ಏನು ಮಾಡಬೇಕು ಗೊತ್ತಾಗಲಿಲ್ಲ. ಅದನ್ನು ಹೊರಳಾಡಿಸಿದೆ. ಜೊತೆಗೆ ಅಲ್ಲಿದ್ದ ಒಂಡರಗಪ್ಪೆ ಚೇಳು ಅಲ್ಲಿಂದ ಇತ್ತ ಸರಿಸಿದೆ. ಅರೆ, ಒಂದು ಮಿಸುಕಾಡುತ್ತಿಲ್ಲ, ಇದೇನಿದು ಆಶ್ಚರ್ಯ ಎಂದು ಕೈಯಲ್ಲಿ ಹಿಡಿದು ನೋಡಿದರೆ ಡಮ್ಮಿ ಪೀಸ್. ಅಪ್ಪ, ನಿಜವಾದ ಜೀವ ಇರುವ ಪ್ರಾಣಿಗಳಿಗಿಂತ ಒಂದು ಕೈ ಹೆಚ್ಚು ನೈಜವಾಗಿ ಇದ್ದವು. ಧ್ವನಿ ಆಗಲೇ ರೂಮ್ ಡೋರ್ ತೆಗೆಯಲು ಪ್ರಯತ್ನ ಪಡುತ್ತಿದ್ದಳು. ಆದರೆ ಹೊರಗಿಂದ ಕೋತಿಗಳು ಲಾಕ್ ಮಾಡಿದ್ದವು. ಏಳಯ್ಯ ಕಾಡು ಮನುಷ್ಯ, ಅದನ್ನು ಬಿಡಲ್ವ ನೀನು, ಬಿಸಾಡು ಬಿಸಾಡು ಎಂದು ಕಿರುಚುತ್ತಿದ್ದಳು. ಅವನು ಅಲ್ಲಿ ಬಿಟ್ಟು ಮಾಡ್ತೀನಿ ಇವಳಿಗೆ ಎಂದು ಅವಳ ಹತ್ತಿರ ಹೋಗಿ ಸರಾಗವಾಗಿ ಅವಳನ್ನು ಎತ್ತಿಕೊಂಡು ಬೆಡ್ ಹತ್ತಿರ ಬಂದು, ಇವತ್ತು ಇವರೇ ನಿನ್ನ ಪಾರ್ಟ್ನರ್ಸ್ ಎಂದಾಗ ಬೇಡ ಪ್ಲೀಸ್ ಬೇಡ ಎನ್ನುತ್ತಾ ಅವಳ ಕೈಗಳು ಕೊರಳಿಗೆ ಹಾರದಂತೆ ಸುತ್ತಿಕೊಂಡವು. ಪಾಪಚ್ಚಿ ಎನಿಸಿತು. ಏ ಅದೆಲ್ಲ ಡಮ್ಮಿ ಪೀಸ್, ಸುಮ್ಮನೆ ನಮ್ಮನ್ನು ಕಾಡಿಸೋಕೆ ನಮ್ಮನೆ ಕೋತಿಗಳು ಮಾಡಿರುವ ಪ್ಲಾನ್. ನೀನು ನೋಡಿದ್ದೆ ಹಾರ್ಟ್ ಅಟ್ಯಾಕ್ ಆಗುವ ರೇಂಜಿಗೆ ಹೆದರಿ ನಿಂತಿದ್ದೀಯಾ ಎಂದಾಗ ನಿಟ್ಟುಸಿರು ಬಿಟ್ಟು ಇಳಿಸು ಇಳಿಸು ಎಂದು ಕಾಲನ್ನು ಪಟಪಟ ಬಡಿಯುತ್ತಿದ್ದಳು. ಡಮ್ಮಿ ಪೀಸ್ ನಿಜಾನ ಎನ್ನುತ್ತಾ ಮಾರು ದೂರದಿಂದ ಬಗ್ಗಿ ಬಗ್ಗಿ ನೋಡುತ್ತಿದ್ದವಳ ತಳ್ಳಿದೆ. ಅಮ್ಮಮ್ಮ ಎನ್ನುತ್ತಾ ಮತ್ತೆ ಹಿಂದೆ ಬಂದು ನಿಂತಳು. ಯಾರ ಕೆಲಸ ಇದು ಎಂದಳು. ನನಗೇನು ಗೊತ್ತು, ಪಾಪಿಗಳು ಇಲ್ಲಿಗೆ ಫಸ್ಟ್ ನೈಟ್ ಎಂದು ಕಳುಹಿಸಿದ್ದಾರಾ ಅಥವಾ ಜೂಗೇನಾದರೂ ಕಳುಹಿಸಿದ್ದಾರಾ ಎಂದಾಗ ಅಯ್ಯೋ ಎಂದು ಬಾಯಿ ಬಡಿದುಕೊಳ್ಳಲು ಶುರು ಮಾಡಿದಳು. ಮಗ್ಗಲಿ ನೀರು ಖಾಲಿಯಾಗಿತ್ತು. ನೀನು ತಂದ ಹಾಲನ್ನು ಕುಡಿ, ಇನ್ನೇನೂ ಇಲ್ಲ ಎಂದಾಗ ಒಂದೇ ಗುಟುಕಿಗೆ ಅಷ್ಟೊಂದು ಮುಗಿಸಿಬಿಟ್ಟಳು. ಕರ್ಮ ಎನ್ನುತ್ತಾ ಹಾವು ಚೇಳುಗಳನ್ನು ಬದಿಗೆ ಸರಿಸುತ್ತಾ ಇದ್ದೆ. ಅಯ್ಯೋ ಇದೇನು ಮಾಡಿದೆ ನಾನು ಎನ್ನುತ್ತಾ ಮತ್ತೆ ತರ್ಕ ತೆಗೆದಳು. ಥೂ ಕರ್ಮವೇ, ಈಗ ಯಾವ ಹುಲಿ ಸಿಂಹ ನುಗ್ಗಿ ಬಂದಿತು ಎಂದುಕೊಂಡೆ. ನಿಲ್ಲು, ಅದ್ಯಾಕೆ ಹಾಗೆ ಡ್ಯಾನ್ಸ್ ಮಾಡುತ್ತಿದ್ದೀಯಾ ಎಂದಾಗ ಗಾಬರಿಯಲ್ಲಿ ನಿನಗೆ ತಂದಿದ್ದನ್ನು ನಾನು ಕುಡಿದು ಬಿಟ್ಟೆ ಎಂದು ಮುಖ ಚಿಕ್ಕದು ಮಾಡಿಕೊಂಡಳು. ನನ್ನ ಹೆಂಡತಿಗೆ ನನ್ನ ಮೇಲೆ ಎಷ್ಟು ಕೇರ್ ಎಂದುಕೊಂಡೆ. ಅಷ್ಟರಲ್ಲಿ ಬಂದಿತು ಅಣುಬಾಂಬ್. ಇಲ್ಲಿ ನೋಡೋ ದೃಷ್ಕದಂಬ, ಒಂಟಿಯನ್ನು ಮೈಮೇಲೆ ಪ್ರಜ್ಞೆ ಇರೋದಿಲ್ಲ ಎಂದು ಏನಾದರೂ ದುಸ್ಸಾಹಸಕ್ಕೆ ಕೈ ಹಾಕಿದರೆ ನಾನು ಎದ್ದ ಮರುಗಳಿಗೆ ನಿನ್ನ ಕೊನೆಗಳಿಗೆ ಆಯ್ತಾ, ನನ್ನಿಂದ ದೂರ ಇದ್ದರೆ ಸರಿ ಎಂದಾಗ ಇದೇನಿದು ಇಷ್ಟು ಬೇಗ ವರಸೆ ಬದಲಾಯಿತು ಎಂದುಕೊಂಡು ನೋಡಿದೆ. ಆಗಲೇ ಅವಳ ಕಣ್ಣುಗಳು ತೇಲುತ್ತಿದ್ದವು. ಮಂಚದ ಒಂದು ತುದಿಯಲ್ಲಿ ಕುಳಿತು ಹಾಗೆ ವಾಲುತ್ತಾ ಅಸ್ತವ್ಯಸ್ತವಾಗಿ ಮಲಗಿಬಿಟ್ಟಳು. ಇದೇನಾಯಿತು ಎಂದು ಅವಳ ಮಾತನ್ನು ಸ್ಮರಿಸಿಕೊಂಡು ಲೋಟವನ್ನು ನೋಡಿದೆ. ತಳದಲ್ಲಿ ಕರಗದ ಒಂದು ಮಾತ್ರೆ ಕಂಡಿತು. ಅದು ನಿದ್ರೆ ಮಾತ್ರೆ ಎಂದು ತಿಳಿಯದಷ್ಟು ದಡ್ಡ ನಾನಲ್ಲ, ಚಾಲಾಕಿ. ನನ್ನನ್ನು ಮಲಗಿಸಲು ಬಂದು ಇವಳೇ ಮಲಗಿದ್ದಾಳೆ, ಅದಕ್ಕೆ ಕರ್ಮ ಅನ್ನೋದು ಎಂದುಕೊಂಡೆ. ಆಗಾಗ ಒತ್ತಡದಲ್ಲಿ ನಿದ್ದೆ ಬಾರದಿದ್ದಾಗ ಅಭ್ಯಾಸ ಮಾಡಿಕೊಂಡಿದ್ದಳಂತೆ. ಅದೇ ಪ್ರಯೋಗವನ್ನು ನನ್ನ ಮೇಲೆ ಮಾಡಲು ಹೋಗಿ ಈಗ ಹೀಗೆ ಮಲಗಿದ್ದಾಳೆ ಎಂದುಕೊಂಡು ನಗುತ್ತಾ ಅವಳನ್ನು ಸರಿಯಾಗಿ ಮಲಗಿಸಿ ಹೊದಿಕೆ ಹೊದಿಸಿ ಬಂದೆ. ಸೋಫಾ ಮೇಲೆ ಮಲಗಲು ಮನಸ್ಸಾಗಲಿಲ್ಲ, ಹಾಗೆ ನೆಲದಲ್ಲಿಯೇ ಮಲಗಿದೆ. ಕೊನೆಯಲ್ಲಿ ಕೊಟ್ಟ ವಾರ್ನಿಂಗ್ ಅಷ್ಟು ನಡುಗಿಸಿತ್ತು. ಆದರೂ ಒಂದೇ ಒಂದು ಬಾರಿ ಅವಳನ್ನು ಕಣ್ತುಂಬಿಸಿಕೊಳ್ಳುವ ಆಸೆಯಾಯಿತು. ಮತ್ತೆ ಎದ್ದು ಹೋಗಿ ಅವಳ ಪಕ್ಕ ಕುಳಿತು ಅದೆಂದಿಗೆ ನೀನು ನನ್ನನ್ನು ಅರ್ಥ ಮಾಡಿಕೊಂಡು ಜೊತೆಯಾಗಿ ಬದುಕುತ್ತೀಯ ಎಂದುಕೊಂಡು ಹಣೆಗೆ ಒಂದು ಮುತ್ತನ್ನಿಟ್ಟೆ. ಅವಳ ವಾರ್ನಿಂಗ್ ಇನ್ನೊಮ್ಮೆ ಕಣ್ಮುಂದೆ ಬಂದಂತೆ ಭಾಸವಾಗಿ ಹೇಳದೆ ಕೇಳದೆ ಹೋಗಿ ನೆಲದಲ್ಲಿ ಮಲಗಿಬಿಟ್ಟೆ. ಹೊರಗೆ ಬಾ, ಇದೇನಿದು ಈ ರೇಂಜಿಗೆ ಸ್ಟೆಪ್ ಹಾಕುತ್ತಿದ್ದೀಯಾ ಎಂದು ಮೌರ್ಯ ಮೆಟ್ಟಿಲ ಬಳಿ ನಿಂತ ಕ್ಷಮಿಕಾಳನ್ನು ಪ್ರಶ್ನೆ ಮಾಡಿದ. ಅವನು ಕಂಡ ಕೂಡಲೇ ಓಡಲು ನೋಡಿದಳು. ಅವನು ಬಿಡಬೇಕಲ್ಲ. ಅವಳ ಕೈ ಹಿಂದಕ್ಕೆ ಮಾಡಿ ಅವಳನ್ನು ಗೋಡೆಗೆ ಒರಗಿಸಿಕೊಂಡು, ಯಾಕೋ ಎಲ್ಲೋ ಏನೋ ಕಿತಾಪತಿ ಮಾಡಿ ಬಂದಿದ್ದೀಯಾ, ನನಗೆ ಅದರ ವಾಸನೆ ಬರುತ್ತಿದೆ ಎಂದ. ಅಯ್ಯೋ ನಾನೇನು ಮಾಡಿಲ್ಲಪ್ಪ ಎನ್ನುತ್ತಾ ಮುಖ ಸಿಂಡರಿಸಿದಳು. ಈಗ ಹೇಳಿಲ್ಲ ಅಂದರೆ ನಿಮ್ಮಮ್ಮ ಅಪ್ಪ ಎಲ್ಲರನ್ನು ಕರೀತೀನಿ, ನನಗೆ ಪತ್ತೆದಾರಿಕೆ ದೊಡ್ಡ ವಿಷಯ ಅಲ್ಲ, ನಿನಗೂ ಗೊತ್ತು ಎಂದಾಗ ಹೇಳ್ತೀನಿ ಎನ್ನುತ್ತಾ ಹೇಳಿದಾಗ ಅವನು ಕೈ ಬಿಡಲು ಎದುರಿಗೆ ನಿಂತಳು. ತನ್ನ ಅಣ್ಣನ ರೂಮಲ್ಲಿ ಹಾವು ಚೇಳು ತಂದು ಹಾಕಿ ಮಾಡಿದ ಕಿತಾಪತಿ ಎಳೆಯಾಗಿ ಬಿಚ್ಚಿಟ್ಟಳು. ಮೌರ್ಯ ಅಯ್ಯೋ ಬಾಸ್ ಗೆಳೆಯನ ಕತೆ ಎನ್ನುತ್ತಾ ಮೇಲೆ ಓಡುತ್ತಿದ್ದ. ಇವಳು ಅವನ ಕೈ ಹಿಡಿದು ಎಳೆದು, ಡಬ್ಬ ಫೆಲೋ, ಅದು ನಿನ್ನ ಬಾಸ್ ಕ್ಯಾಬಿನ್ ಅಲ್ಲ, ಎಕ್ಸ್ಕ್ಯೂಸ್ ಮೀ ಅಂತ ಒಳಗೆ ಹೋಗೋಕೆ ಫಾಸ್ಟ್ ನೈಟ್ ಕೋಣೆ ಎನ್ನುತ್ತಾ ಕಿಸಿಕಿಸಿ ನಗುತ್ತಿದ್ದಳು. ಪಾಪ ದೃಷ್ಕತೆ ಅಲ್ಲೇ ಏನಾಯ್ತು ಗೊತ್ತಿಲ್ಲ ಎನ್ನುತ್ತಾ ಇವನೇ ಹೆಚ್ಚು ಚಡಪಡಿಸುತ್ತಿದ್ದ. ಏನೂ ಆಗಿರಲ್ಲ, ಅದರ ಪರಿಣಾಮ ಚೂರು ರೊಮ್ಯಾನ್ಸ್ ನಡೆದಿರುತ್ತೆ, ನಿನಗೆ ಅದೆಲ್ಲ ಗೊತ್ತಾಗೋದಿಲ್ಲ ದಡ್ಡ ಎಂದಾಗ ನಾನೇನು ದಡ್ಡನಲ್ಲ ಹೋಗೆ ಎಂದ. ಹೌದು ದಡ್ಡನಲ್ಲ ಶತದಡ್ಡ ಎನ್ನುತ್ತಾ ಕೆನ್ನೆಗೆ ಮುತ್ತಿಟ್ಟು ಓಡಿಬಿಟ್ಟಳು ಹುಡುಗಿ. ಮೌರ್ಯ ತಲೆ ಕೆರೆದುಕೊಳ್ಳುತ್ತಾ ಯಾರಾದರೂ ನೋಡಿದರೆ ಎಂದು ಸುತ್ತಲೂ ನೋಡಿದ. ಕೆನ್ನೆ ಒರೆಸಿಕೊಂಡು ಬಜಾರಿ ನನ್ನ ಮಾನ ತೆಗೆದು ಬಿಡುತ್ತಾಳೆ ಎಂದುಕೊಂಡು ಹೋದ. ಇಡೀ ರಾತ್ರಿ ಹೊರಳಾಡಿ ಹೊರಳಾಡಿ ಸಾಕಾಯಿತೆ ಹೊರತು ದೃಷ್ಗೆ ಸರಿಯಾಗಿ ನಿದ್ದೆ ಬರಲಿಲ್ಲ. ಮೂರು ಜನ ಮಲಗುವಷ್ಟು ದೊಡ್ಡ ಹಾಸಿಗೆ ಮೇಲೆ ಬೆಳಗ್ಗೆಯಿಂದ ಸಂಜೆಯವರೆಗೂ ದಣಿದು ಬಂದವ ಆರಾಮದಾಯಕವಾಗಿ ಮೈಚಾಚು ತಿದ್ದಿದ್ದು ನೆನಪಾಗಿ ಯಾಕಾದರೂ ಮದುವೆಯಾದನೋ ಅನಿಸಿತು.
ಇತ್ತ ಧ್ವನಿ ಮಾತ್ರ ಲೋಕದ ಪರಿವೇ ಇಲ್ಲದೆ ನಿಶಾದೇವಿಯ ಎರವಲು ಪಡೆದುಕೊಂಡಿದ್ದಳು. ದೃಶ್ ಸೋಫಾ ಮೇಲೆ ಮಲಗಲು ಪ್ರಯತ್ನಿಸಿ ಅರ್ಧ ಗಂಟೆಗೆ ಬೆನ್ನು ಹಿಡಿದುಕೊಂಡು ಮತ್ತೆ ನೆಲವೇ ವಾಸಿ ಎಂದು ಬಂದು ಮಲಗಿದ. ಎಷ್ಟು ಹೊತ್ತು ತಾನೇ ಹೀಗೆ ನಡೆಯುತ್ತದೆ? ಕೊನೆಗೂ ನಿದ್ದೆಯ ಮೊರೆ ಹೋಗಿದ್ದ. ಬೆಳಗಿನ ಜಾವ ದೃಶ್ಗೆ ಚೆನ್ನಾಗಿ ನಿದ್ದೆ ಬಂದಿತು. ಅಮ್ಮ ಇದೊಂದು ಸಲಿ, ಅಮ್ಮ ಹೋಗೇ ಬರ್ತೀನಿ ಎನ್ನುತ್ತಾ ಏನೇನೋ ಮಾತನಾಡುತ್ತಿದ್ದಳು ಧ್ವನಿ ನಿದ್ದೆಗಣ್ಣಿನಲ್ಲಿ. ದೃಶ್ ಇದೇನಿದು, ಇಷ್ಟು ಬೇಗ ಎಚ್ಚರವಾಗಿ ಬಿಟ್ಟಳ ಎಂದು ಎದ್ದು ಕುಳಿತ. ಬೆನ್ನು ಹಾಕಿ ಮಲಗಿದ್ದವಳು ನೋಡಿ ಆ ಕ್ಷಣಕ್ಕೆ ಏನೂ ತಿಳಿಯಲಿಲ್ಲ. ಅರೆ ಇದೇನಿದು, ಈ ಹುಡುಗಿಗೆ ನಿದ್ದೆಯಲ್ಲಿ ಮಾತನಾಡುವ ಕಾಯಿಲೆ ಬೇರೆ ಇದೆಯಾ? ಇಂಟ್ರೆಸ್ಟಿಂಗ್, ಮಾಸ್ಟರ್ ಪೀಸ್ನ ಮದುವೆಯಾಗಿದ್ದೀಯಾ, ಅನುಭವಿಸು ಎಂದು ಶಪಿಸಿಕೊಂಡ. ದೃಶ್ಗೆ ಎಂದು ಕೆಳಗೆ ಮಲಗಿ ಅಭ್ಯಾಸ ಇಲ್ಲ. ಬೆನ್ನು ಕೊಂಚ ನೋವಾಗಿತ್ತು. ಸರಿಯಾಗಿ ಮಲಗಿಲ್ಲದ ಕಾರಣ ದೇಹಕ್ಕೆ ಆಯಾಸ ಇನ್ನಷ್ಟು ಕಾಡುತ್ತಿತ್ತು. ಹೀಗೆ ಮಲಗಿದ್ದರೆ ಆಗದು ಎಂದು ಎದ್ದು ಬಚ್ಚಲಿಗೆ ಹೋದೆ. ಅಲ್ಲಿಂದ ಹೊರಗೆ ಬಂದಾಗಲೂ ಮಹಾರಾಣಿಯವರಿಗೆ ಎಚ್ಚರವಾಗಿರಲಿಲ್ಲ. ಅಲ್ಲ, ಅದ್ಯಾವ ಧೈರ್ಯದ ಮೇಲೆ ನನಗೆ ನಿದ್ರೆ ಮಾತ್ರೆ ಹಾಕಲು ಹೋದಳು ಈ ಹುಡುಗಿ? ದೃಶ್ ನಿನಗೆ ಅಷ್ಟೊಂದು ಹೆದರುತ್ತಾಳ ಇವಳು? ಅಷ್ಟು ಹೆದರಿಯೂ ಸಹ ನನ್ನ ಸಮಕ್ಕೂ ನಿಂತು ಜವಾಬು ಕೊಡುತ್ತಾಳೆ ಎಂದರೆ ನಿಜಕ್ಕೂ ಗ್ರೇಟ್ ಇವಳು ಎನ್ನುತ್ತಾ ಹಾಗೆ ಹೋಗಿ ಬೆಡ್ ಮೇಲೆ ಕುಳಿತೆ. ಗುಬ್ಬಚ್ಚಿಯಂತೆ ಮುದುಡಿ ಮಲಗಿದ್ದವಳನ್ನು ಕಣ್ತುಂಬಿಕೊಳ್ಳುತ್ತಿದ್ದೆ. ಅವಳ ಖುಷಿಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧ ನಾನು. ಆದರೆ ಅವಳಿಗೆ ಬೇಡದ ವಿಷಯ ಕಡೆ ಲಕ್ಷ್ಯ ಹೆಚ್ಚು. ಆದಿತ್ಯ ವಿಷಯದಲ್ಲಿ ನಾನು ತರ್ಕ ತೆಗೆದಿದ್ದು ಇವಳಿಗೋಸ್ಕರವೇ. ಇವಳಿಗೋಸ್ಕರ ಎಂದರೆ ಕೊನೆಯವರೆಗೂ ಅವಳಿಗೆ ಅವನು ಸ್ವಂತವಾಗಿರಲಿ ಎನ್ನುವುದಕ್ಕೋಸ್ಕರ. ಆದರೆ ಕೊನೆಗಳಿಗೆಯಲ್ಲಿ ಧ್ವನಿ ಅರ್ಧಂಬರ್ಧ ಸತ್ಯ ತಿಳಿದುಕೊಂಡು ನನ್ನ ಮೇಲೆ ತಿರುಗಿ ಬಿದ್ದಿದ್ದಾಳೆ. ಆದಷ್ಟು ನನ್ನ ಕೋಪದ ಮುಖ ಅವಳನ್ನು ಸತ್ಯದಿಂದ ದೂರ ಇರಿಸುತ್ತದೆ ಎಂದಾದರೆ ಅದಕ್ಕೂ ಸಿದ್ಧ ನಾನು ಎಂದುಕೊಂಡು ಮುಂಗುರುಳ ಸರಿಸಿ ಅವಳ ಅಂಗೈಯಲ್ಲಿ ನನ್ನ ಕೈ ಬೆಸೆದೆ. ತಕ್ಷಣಕ್ಕೆ ಹೊರಳಿ ನನ್ನ ಕೈಯನ್ನು ಎದೆಗೆ ಅವಚಿಕೊಂಡಳು ಧ್ವನಿ. ನಿದ್ದೆಗಣ್ಣಲ್ಲಿ ಹಾಗೆ ಮಾಡಿದ್ದು ನೋಡಿ ನನ್ನಷ್ಟಕ್ಕೆ ನಾನು ನಕ್ಕು ಕೈ ಬಿಡಿಸಿಕೊಂಡು ಮೇಲೆದ್ದು ಕೆಳಗೆ ಬಂದೆ. ದಿನವೂ ನಾನು ಎದ್ದ ನಂತರವೇ ಏಳುತ್ತಿದ್ದ ನಮ್ಮ ಮನೆಯ ಕಿರಿ ತಲೆಮಾರಿನವರೆಲ್ಲ ಹಾಲ್ನಲ್ಲಿ ಜಮಾಯಿಸಿ ಯಾವುದೋ ಗಹನವಾದ ಮಾತುಕತೆಯಲ್ಲಿ ಮುಳುಗಿ ಹೋಗಿದ್ದರು. Kadamba boys and girls coffee ಎನ್ನುತ್ತಾ ಭಟ್ಟರನ್ನು ಕೂಗಿದೆ. ಹಾಗೆ ಸೋಫಾ ಮೇಲೆ ಕುಳಿತು 10 ನಿಮಿಷ ಕಾದರೂ ನನ್ನ ಕಾಫಿ ಬರಲಿಲ್ಲ. ಬೆಳಿಗ್ಗೆ ತಲೆಕೆಟ್ಟ ಮಂಡೆಗೆ ಸಮಾಧಾನಕರ ರೀತಿಯಲ್ಲಿ ಕಾಫಿ ಸಿಗಲಿಲ್ಲ ಎಂದರೆ ಇನ್ನಷ್ಟು ಕೋಪ ಬರುತ್ತದೆ. ಈಗಲೂ ಅದೇ ಆಗಿದ್ದು. ಯಾಕೆ ಇಷ್ಟು ಹೊತ್ತು ಮಾಡುತ್ತಿದ್ದಾರೆ ಎಂದು ಅಡುಗೆ ಮನೆ ಕಡೆ ಹೋದಾಗ ನಾನು ನಾನು ಎಂದು ಒಂದು ಕಪ್ಪನ್ನು ಹಗ್ಗ ಜಗ್ಗಾಟದಂತೆ ಹಿಡಿದು ಎಳೆದಾಡುತ್ತಿದ್ದ ಹುಡುಗರ ಗುಂಪು ಒಂದು ಕಡೆಯಾದರೆ ಹುಡುಗಿಯರ ಗುಂಪು ಇನ್ನೊಂದು ಕಡೆ. ವಿಚಿತ್ರ ಎನಿಸಿ ಏನು ನಡೆಯುತ್ತಿದೆ ಇಲ್ಲಿ ಎಂದು ಗಡುಸಾಗಿ ಕೇಳಿದಾಗ ಕಾಫಿ ಕಪ್ ಆಕಾಶ್ ಕೈಯಿಂದ ಜಾರಿತು. ಬ್ರೋ, ಅದು ನಿನಗೆ ಅಂತ ಕಾಫಿ ತರ್ತಾ ಇದ್ವಿ ಎಂದಾಗ ಯಾವತ್ತೂ ಇಲ್ಲದು ಇವತ್ತು ಯಾಕೆ ಎಂದುಕೊಂಡೆ.
ಏ ಸುಮ್ಮನಿರು ಆಕಾಶ್, ಅಣ್ಣನಿಗೆ ನಾನೇ ಕಾಫಿ ಕೊಡಬೇಕು ಎಂದು ಕ್ಷಮಿಕಾ ಹೇಳಿದರೆ ಇನ್ನು ಉಳಿದವರು ಕೂಡ ಇವತ್ತು ನಾವೇ ಕೊಡಬೇಕು ಎಂದು ಧ್ವನಿಗೂಡಿಸಿದರು. ಎಂದು ಇಲ್ಲದ್ದು ಇವತ್ತು ಯಾಕೆ ಎಂದು ಗೊತ್ತಾಯಿತು. ಶ್ರವಣ್ ಮದುವೆ ಆದಾಗ ಬೆಳಿಗ್ಗೆ ಎದ್ದು ಕಾಫಿ ನೆಪದಲ್ಲಿ ಅವನನ್ನು ಹುಚ್ಚು ಪ್ರಶ್ನೆಗಳನ್ನು ಕೇಳಿದರು. ಅವನು ನನ್ನಂತೆ ಅಲ್ಲ, ಮೃದು ಸ್ವಭಾವದವನು. ಇವರ ಮಾತಿಗೆ ಅಂಜಿ ಎರಡು ಎರಡು ದಿನ ರೂಮ್ ಬಿಟ್ಟು ಹೊರಗೆ ಬಂದಿರಲಿಲ್ಲ. ಅದಕ್ಕೆ ಇವಕ್ಕೆ ಬುದ್ಧಿ ಕಲಿಸಬೇಕು ಎಂದುಕೊಂಡೆ. ಹೌದಾ ಹೌದಾ, ಹಾಗಾದರೆ ಇವತ್ತೇನು ದಿನವೂ ನನಗೆ ಕಾಫಿ ಕೊಡುವ ಕೆಲಸವನ್ನು ನೀವೇ ಮಾಡಬಹುದು, ಒಂದೇ ಒಂದು ಕಂಡೀಷನ್ ಎಂದಾಗ ಎಲ್ಲರೂ ಹಳ್ಳಕ್ಕೆ ಬಿದ್ದವು ಎಂದುಕೊಂಡು, ಬ್ರೋ ಬ್ರೋ ಯಾವ ಕಂಡೀಷನ್ ಏನೂ ಬೇಡ, ನಿನಗಿಂತ ಚೆನ್ನಾಗಿ ನಮ್ಮ ವೀಕ್ನೆಸ್ ಯಾರಿಗೂ ಗೊತ್ತಿಲ್ಲ, ನೀನು ಮಧ್ಯದಲ್ಲಿ ಸಿಕ್ಕಿಸಿಕೊಂಡು ಜಾಡಿಸುತ್ತೀಯ ಅದನ್ನು ಹಿಡ್ಕೊಂಡು ಎಂದರು. ನಾನು ಕಂಡೀಷನ್ ಎಂದರೆ ಎಲ್ಲರಿಗೂ ಸಹಜ ಭಯ, ಏಕೆಂದರೆ ನನ್ನ ಕಂಡೀಷನ್ಸ್ ಆಗಿರುತ್ತವೆ, ಮುಂದೆ ಆಯ್ಕೆಗಳೇ ಇರುವುದಿಲ್ಲ. ತಮಾಷೆಗೆ ನಿನ್ನನ್ನು ಸ್ವಲ್ಪ ಆಡಿಸಲು ನೋಡಿದೆವು, ಆದರೆ ನೀನು ಇಷ್ಟು ಸೀರಿಯಸ್ ಆಗಿ ನಮಗೆ ಪನಿಷ್ಮೆಂಟ್ ಕೊಡುತ್ತೀಯ ಅಂದುಕೊಂಡಿರಲಿಲ್ಲ. ಸಾರಿ ಎಂದಾಗ ಮನಸ್ಸಲ್ಲೇ ಸ್ವಲ್ಪವಾದರೂ ಭಯ ಇಟ್ಟಿದ್ದೀನಿ ಎಂದುಕೊಂಡೆ. ಇದೇ ಭಯ ಧ್ವನಿಗೆ ಇದ್ದಿದ್ದರೆ ಸಾಕಾಗಿತ್ತು, ತಲೆನೋವು ದೂರದ ಮಾತಾಗಿರುತ್ತಿತ್ತು. ಆದರೂ ನಿನ್ನೆ ನಮ್ಮಿಬ್ಬರನ್ನು ಬೆಚ್ಚಿ ಬೀಳಿಸಿದ ಕಿತಾಪತಿಯ ಹಿಂದೆ ಇರುವ ಗುಂಪು ಹುಡುಗಿಯರದ್ದ ಅಥವಾ ಹುಡುಗರ ತಿಳಿಯಬೇಕಾಗಿತ್ತು. ಎಲ್ಲ ನಿಂತುಕೊಳ್ಳಿ ಎಂದು ಒಬ್ಬರಾಗಿ ಕಾಲ್ ಕೀಳುತ್ತಿದ್ದರನ್ನು ನಿಲ್ಲಿಸಿದೆ. ನಿನ್ನೆ ಫಸ್ಟ್ ನೈಟ್ ಕೋಣೆಗೆ ಡೆಕೋರೇಷನ್ ಕಾಂಪ್ಲಿಮೆಂಟ್ ಕೊಡಬೇಕಾಗಿತ್ತು. ಯಾರದ್ದು ಥೀಮ್ ಸೆಲೆಕ್ಷನ್ ಡೆಕೋರೇಷನ್ ಎಂದಾಗ ನಾವೇ ನಾವೇ ಅಂತ ಎಲ್ಲರೂ ಹೆಗಲು ತಟ್ಟುಕೊಳ್ಳುತ್ತಿದ್ದರು. ನೈಸ್. ಜೊತೆಗೆ ಹಾವು ಚೇಳು ಬಿಟ್ಟವರು ಯಾರು ಅಂತ ಗೊತ್ತಾಗಲಿಲ್ಲ. ಯಾರು ನಿಮ್ಮಲ್ಲಿ ಎಂದಾಗ ಎಲ್ಲರೂ ನಾನಲ್ಲ ನಾನಲ್ಲ ಎಂದಿದ್ದೇ ಆಯಿತು. ಕ್ಷಮಿಕಾ, ನನಗೆ ನಿನ್ನ ಮೇಲೆ ಅನುಮಾನ ಎಂದು ಅವಳನ್ನು ನೋಡಿದಾಗ, ಅಯ್ಯೋ ಅಣ್ಣ, ನನಗೆ ಏನೂ ಕೆಲಸ ಇಲ್ವಾ, ಪುಟ್ಟ ಮಗು ನಾನು ಅಂತಹ ದಿನ ಹೇಳುವುದು ನೀನು ಕೇಳಿಲ್ಲವಾ, ನಾನಲ್ಲ ಶಾಂತಾಂ ಪಾಪಂ ಎಂದಳು. ಆಕಾಶ್, ಇನ್ನು ನೀನು ನಿನ್ನ ಟೀಮ್ ಕೈವಾಡ ಇದೆಯಾ ಎಂದಾಗ ಸತ್ಯವಾಗಲು ಇಲ್ಲ ಬ್ರೋ ಎಂದ. ಮತ್ತೆ ನನ್ನ ದೃಷ್ಟಿ ಕ್ಷಮಿಕಾ ಮತ್ತು ಅವಳ ಗುಂಪಿನ ಕಡೆಗೆ ಹೋಯಿತು. ಕ್ಷಮಿಕಾ ಮಾತು ಬದಲಿಸುತ್ತಾ, ಅರೆ ಆಕಾಶ್, ಹೇಳಿಬಿಡು ಅಣ್ಣನಿಗೆ, ಇಲ್ಲ ಅಂದರೆ ಅವನೇ ಪತ್ತೆದಾರಿ ಮಾಡಿ ತಿಳಿದುಕೊಂಡರೆ ಕೆಟ್ಟ ಕೋಪ ಬರುತ್ತೆ ಅವನಿಗೆ. ನೀನೇ ನೆನ್ನೆ ಪ್ಲ್ಯಾನ್ ಮಾಡಿ ಅವನ್ನು ತೆಗೆದು ಹಾಕಿದ್ದು ಅಂತ ಒಪ್ಪಿಕೊಂಡು ಬಿಡು ಕಂದ ಎನ್ನುತ್ತಾ ಅವಳು ಹೇಳಿದರೆ ಆಕಾಶ್ ಬಾಯಿ ತೆರೆದುಕೊಂಡು ನಾನೇನು ಮಾಡಿದೆ ಎಂಬಂತೆ ನೋಡುತ್ತಿದ್ದ. ಹೋಯ್, ಇದರಲ್ಲಿ ನನ್ನದೇನು ಪಾತ್ರ ಇಲ್ಲ ಬ್ರೋ, ಇವಳ ಮಾತು ನಂಬಬೇಡ, ಶೂರ್ಪನಖಿ ಇವಳು ಎಂದ. ಅಪ್ಪಣ್ಣ ಸುಮ್ಮನೆ ಇರೋ, ನಾನು ಮನೆಯಲ್ಲಿ ಜಿರಳೆ ನೋಡಿದರೆ ಹೆದರುತ್ತೇನೆ, ಇನ್ನು ಅವೆಲ್ಲ ತಂದು ಬಿಡುವಷ್ಟು ಧೈರ್ಯ ನನಗಿಲ್ಲ. ಅಣ್ಣ ವಿಚಾರಿಸಿಕೊ ಇವನನ್ನು ಎನ್ನುತ್ತಾ ಅಲ್ಲಿಂದ ಎಸ್ಕೇಪ್ ಆಗಲು ನೋಡಿದಳು. ಖಂಡಿತ ವಿಚಾರಿಸಿಕೊಳ್ಳುತ್ತೇನೆ ಕ್ಷಮಿಕಾ. ಆಕಾಶ್, ಇವತ್ತಿಂದ ಆಫೀಸ್ ಕೆಲಸಕ್ಕೆ ಬರಬೇಕು ನೀನು. ಒಂದು ವರ್ಷ ಟೈಮ್ ಕೇಳಿದ್ದೆಯಲ್ಲವಾ, ಇನ್ನು 2 ತಿಂಗಳು ಬಾಕಿ ಇತ್ತು. ಬಟ್ ನಾವು ಇದೇ ನಿನಗೆ ಪನಿಷ್ಮೆಂಟ್ ಎಂದಾಗ ಹುಡುಗಿಯರೆಲ್ಲ ಕಿಸಿಕಿಸಿ ನಗುತ್ತಿದ್ದರು. ಹಾಗೆ ಹೇಳು ಅಣ್ಣ, ಸೋಮಾರಿ ತಂದು ಯಾವಾಗಲೂ ಇವನ ಗರ್ಲ್ಫ್ರೆಂಡ್ ದೀಕ್ಷಾ ಜೊತೆ ಸುತ್ತುತ್ತಲೇ ಇರುತ್ತಾನೆ ಎನ್ನುತ್ತಾ ಡ್ಯಾನ್ಸ್ ಮಾಡಿಕೊಂಡು ಹೋಗುತ್ತಿದ್ದಳು. ಕ್ಷಮಿಕಾ ಒಂದು ನಿಮಿಷ ಎಂದಾಗ ಏನು ಎಂಬಂತೆ ತಿರುಗಿದಳು. ನಾಳೆಯಿಂದ ಬೆಳಗ್ಗೆ 5 ಗಂಟೆಗೆ ಎದ್ದು ಮನೆಯವರಿಗೆ coffee, tea, green tea, whatever ಏನು ಕೇಳಿದರೂ ನೀನೇ ಮಾಡಿಕೊಡಬೇಕು, ಯಾರ ಸಹಾಯವಿಲ್ಲದೆ. ನಾಳೆಯಿಂದ ಮಾರ್ನಿಂಗ್ ಕಾಫಿ ಟೀ ಡಿಪಾರ್ಟ್ಮೆಂಟ್ ನಿನ್ನದು. ನಾಳೆ ಬೇಡ, ಈಗಲಿಂದಲೇ ಪೂರ ನಿನ್ನದೇ ಜವಾಬ್ದಾರಿ, ಅಂಡರ್ಸ್ಟ್ಯಾಂಡ್ ಎಂದಾಗ ಅಣ್ಣ ಯಾಕೋ ಎಂದಳು. ಪನಿಷ್ಮೆಂಟ್ ಎನ್ನುತ್ತಾ ರೂಮಲ್ಲಿ ಇರ್ತೀನಿ, 2 ಕಾಫಿ ತೆಗೆದುಕೊಂಡು ಬಾ ಎಂದು ಎದ್ದು ಹೊರಟು ಬಿಟ್ಟೆ. ಚಾಲಾಕಿ, ಇದರಲ್ಲಿ ಆಕಾಶ್ ಪಾತ್ರ ಎಷ್ಟಿದೆಯೋ ಗೊತ್ತಿಲ್ಲ, ಆದರೆ ಮೇಲುಗೈ ಇವಳ ಎಂದು ಅವಳ ಮಾತಿನ ಶೈಲಿಯಲ್ಲಿ ಗೊತ್ತಾಗಿತ್ತು. ಅದಕ್ಕೆ ಪನಿಷ್ಮೆಂಟ್ ಕೊಟ್ಟು ಬಂದಿದ್ದು. ಮತ್ತೆ ರೂಮಿಗೆ ಬಂದಾಗ ಹಾಗೆ ಮಲಗಿದಳು ಧ್ವನಿ. ಹಲೋ ಮೇಡಮ್ ಎನ್ನುತ್ತಾ ಎಚ್ಚರಿಸಿದೆ. ಮಾತ್ರೆಯ ಪ್ರಭಾವ ಜೋರು ನಿದ್ದೆ ಮಾಡಿದ್ದಳು. 5-6 ಬಾರಿ ಕರೆದ ಮೇಲೆ ಮಿಸುಕಾಡಿದ್ದು. ಕೆಲವೊಂದು ಬಾರಿ ಕೋಪ ಬಂದರೂ ಅದೇನು ಈ ಹುಡುಗಿಯ ಮುಂದೆ ಅದು ತಾಸಿಗಿಂತ ಹೆಚ್ಚು ಇರುವಿಕೆ ತೋರುತ್ತಿರಲಿಲ್ಲ. ಮಂಜಿನ ಹಾಗೆ ಕರಗಿ ನೀರಾಗುತ್ತಿತ್ತು ಈ ತೃಷ್ಣ ಕೋಪ. ಅದೆಷ್ಟು ಮೋಡಿ ಮಾಡಿದ್ದಾಳೆ ಹುಡುಗಿ ಎಂದುಕೊಂಡು ಕೆನ್ನೆಗಿಂಟಿದೆ. ಔಚ್ ಎನ್ನುತ್ತಾ ಮೆಲ್ಲಗೆ ಕಣ್ಣು ಬಿಟ್ಟಳು. ತಕ್ಷಣಕ್ಕೆ ನನ್ನನ್ನು ನೋಡಿ ದಡಕ್ಕನೆ ಎದ್ದು ಕುಳಿತೆ. ಮತ್ತೆ ತಲೆಗೆ ಮೊಟಕಿಕೊಂಡು ಮಲಗಿಬಿಟ್ಟಳು. ಇದೇನಾಯಿತು ಎಂದು ಬಗ್ಗಿ ನೋಡುತ್ತಿದ್ದೆ. ಅತ್ತ ಬಲಮಾರ್ಗದಲ್ಲಿ ಎದ್ದು ಹಸ್ತ ನೋಡಿಕೊಂಡು ಕರಾಗ್ರೆ ವಸತಿ ಮಂತ್ರ ಜಪಿಸಿ ನನ್ನ ತತ್ತರಿಸಿ ಬೆಡ್ ಮೇಲೆ ಏನು ಮಾಡುತ್ತಿದ್ದೀಯಾ ನೀನು ಎನ್ನುತ್ತಾ ಹರಿತವಾದ ಪ್ರಶ್ನೆ ಹರಿಬಿಟ್ಟಳು. ಧ್ವನಿ, ಎಲ್ಲೋ ಓದಿದ್ದೆ, ದಂಡಂ ದಶಗುಣಂ. ಈ ತತ್ವ ಪಾಲಿಸಿದರೆ ಮತ್ತೆ ತಲೆ ಇಲ್ಲದ ಅಸ್ತ್ರಗಳನ್ನು ಉಪಯೋಗಿಸುತ್ತಾ ನಮ್ಮೆದುರು ಶತ್ರುಗಳು ಬರೋದಿಲ್ಲವಂತೆ ಎಂದಾಗ ಅವಳ ಹುಬ್ಬುಗಳು ಸೆಟೆದುಕೊಂಡವು. ಅದನ್ನು ನನಗೆ ಯಾಕೆ ಹೇಳ್ತಿದ್ದೀಯಾ ಎಂದಾಗ, ಅತಿಯಾಗಿ ನಾಟಕ ಮಾಡಬೇಡ ಧ್ವನಿ, ನಿನ್ನೆ ನಿನ್ನ ಅತಿಯಾದ ನಯ ವಿನಯ ನೋಡಿಯೇ ನನಗೆ ಅರ್ಥ ಆಗಬೇಕಿತ್ತು. ಬಟ್ ನಾನು ನಿನ್ನನ್ನು ಇನ್ನೊಂದು ಕೈ ಹೆಚ್ಚೆ ನಂಬಿದ್ದೆ. ನಿದ್ದೆ ಮಾತ್ರೆ ಸೀರಿಯಸ್ಲಿ ನಿನ್ನ ಧೈರ್ಯಕ್ಕೆ ಮೆಚ್ಚಲೇಬೇಕು. ಕೊನೆಗೆ ನೀನು ತೋಡಿದ ಹಳ್ಳಕ್ಕೆ ನೀನೇ ಬಿದ್ದು ಮಲಗಿದ್ದಾಯಿತು. ಆಮೇಲೆ ಏನಾಯಿತು ಎಂದರೆ ಎಂದು ಬೇಕೆಂದು ಅವಳನ್ನು ಕೆಣಕಿದೆ. ಆಮೇಲೆ ಏನಾಯಿತು ಎನ್ನುತ್ತಾ ಯೋಚಿಸಲು ಪ್ರಯತ್ನಪಟ್ಟು ಸೋತು ಹೋಗಿ ನನ್ನನ್ನೇ ಪ್ರಶ್ನೆ ಮಾಡಿದಳು. ಇನ್ನು ಹತ್ತಿರಕ್ಕೆ ಹೋಗಿ ಆಮೇಲೆ ಏನಾಯಿತು ಅಂದರೆ ಎನ್ನುತ್ತಿದ್ದಾಗಲೇ ಬೆವತ್ತು ಹೋಗಿದ್ದಳು. ಸಾಕು ನಿಲ್ಲಿಸು, ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎನ್ನುತ್ತಾ ಗಂಟಲು ಜೋರು ಮಾಡಲು ನೋಡಿದಳು. ಅಷ್ಟರಲ್ಲಿ ಕ್ಷಮಿಕಾ ಕಾಫಿ ಹಿಡಿದು ಡೋರ್ ತಟ್ಟುತ್ತಿದ್ದಳು. ಹೋಗಿ ಕಾಫಿ ನಾನೇ ಕೈಯಾರೆ ತೆಗೆದುಕೊಂಡು ಬಂದು ಅವಳ ಮುಂದಿಟ್ಟು, ಹೆದರಬೇಡ, ಅಷ್ಟೊಂದು ಚೀಪ್ ಮೈಂಡೆಡ್ ಅಲ್ಲ ನಾನು, ಅಂಥದ್ದೇನೂ ಆಗಿಲ್ಲ, ನಾನು ನೆಲದಲ್ಲಿ ಮಲಗಿದ್ದೆ ಎಂದಾಗ ನಿಟ್ಟುಸಿರು ಬಿಟ್ಟಳು. ಆಯಿತು ಆಯಿತು, ದೂರ ಸರಿ ಎನ್ನುತ್ತಾ ಹೋಗುತ್ತಿರಬೇಕಾದರೆ ಬೇಕೆಂದೇ ತಡೆದೆ. ಮಿಸಸ್ ಧ್ವನಿ ಕದಂಬ, ಸ್ವಲ್ಪ ಬುದ್ಧಿವಂತೆ ಥರ ಯೋಚನೆ ಮಾಡುವುದನ್ನು ಕಲಿ. ಅಲ್ಲ, ಇದೊಂದು ರಾತ್ರಿ ನೀನು ನನ್ನ ಜೊತೆ ಇರಬೇಕಾಗಿರುವುದು ಜೀವನದ ಉದ್ದಕ್ಕೂ ಹೀಗೆ ತಾನೆ? ದಿನವೂ ನಿದ್ದೆ ಮಾತ್ರೆ ಕೊಡುವ ಐಡಿಯಾ ಇದ್ದರೆ ಡ್ರಾಪ್ ಮಾಡಿಬಿಡು. ನಾನು ಮನುಷ್ಯನೇ, ಅಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯುವ ಮೃಗ ಅಲ್ಲ ಎಂದಾಗ ಅಹಂಕಾರಿ ಎನ್ನುತ್ತಾ ಎದ್ದು ಬಚ್ಚಲ ಕಡೆ ಹೋದಳು. ಏನೇ ಆದರೂ ಸೊಕ್ಕು ಮಾತ್ರ ಕರಗುವುದಿಲ್ಲ ಎಂದುಕೊಂಡು ಹೊರಬಂದೆ. ಕ್ಷಮಿಕ ಎಲ್ಲರಿಗೂ ಕಾಫಿ ಸರ್ವ್ ಮಾಡುತ್ತಿದ್ದುದು ಕಂಡು ನಗು ಬಂದರೂ ತಡೆ ಹಿಡಿದು ಗುಡ್ ಜಾಬ್ ಎನ್ನುತ್ತಾ ಜಿಮ್ ಕಡೆ ನಡೆದೆ. ಒಂದು ಗಂಟೆಯ ತರುವಾಯ ಬಂದಿದ್ದರೂ ಮತ್ತೆ ಅದೇ ಯೋಚನೆ ಭಂಗಿಯಲ್ಲಿ ಕುಳಿತಿದ್ದ ಧ್ವನಿ ಕಂಡಳು. ಆಗ ತಾನೇ ಬಿದ್ದು ಬಂದಿದ್ದವಳು ಏನೋ ಯೋಚನೆ ಮಾಡುತ್ತಾ ಹಾಗೆ ಬೆಡ್ ಮೇಲೆ ಕುಳಿತಿದ್ದಳು. ಮನಸ್ಸು ಮಾತ್ರ ಮತ್ತೊಂದು ಲೋಕದಲ್ಲಿ ತೇಲುತ್ತಿತ್ತು. ಈ ಹುಡುಗಿ ಬಿಟ್ಟರೆ ಕೋಣೆ ದೆವ್ವ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಮನುಷ್ಯರನ್ನು ಕಿತ್ತು ತಿನ್ನುವುದು ಒಂಟಿತನ. ಅದರ ಹತಾಶೆಗೆ ಮದ್ದು ಜನರ ಅಂದರೆ ನಮ್ಮವರ ಸಾಂಗತ್ಯ. ಎಲ್ಲರೂ ಅಲ್ಲದಿದ್ದರೂ ಮನೆಯಲ್ಲಿ ಅಮ್ಮ, ಚಿಕ್ಕಮ್ಮಂದಿರು, ತಂಗಿಯರು ಇದ್ದಾರಲ್ಲ, ಅವರ ಜೊತೆ ಬೆರೆತರೆ ಓಡಾಡಿಕೊಂಡು ಇದ್ದರೆ ಆದಷ್ಟು ನೋವನ್ನು ಮರೆಮಾಚಿ ಇರಬಹುದು. ಆದರೆ ಬಂದ ದಿನದಿಂದ ಈ ಕೋಣೆಯಿಂದ ಆಚೆ ಬಂದಿರುವುದೇ ವಿರಳ ಎಂದುಕೊಂಡು ಮೊದಲೇ ಒಂದು ನಿರ್ಧಾರಕ್ಕೆ ಬಂದಿದ್ದೆ. ಆದರೆ ಇಷ್ಟು ಬೇಗ ಅದನ್ನು ಅವಳಲ್ಲಿ ತಿಳಿಸುವ ಮನಸ್ಸಾಗಲಿಲ್ಲ. ಧ್ವನಿ ಎಂದು 3 ಬಾರಿ ಕೂಗಿದರೂ ಇಹದ ಪರಿವಿಲ್ಲ. ಹಲೋ ಮೇಡಮ್ ಎನ್ನುತ್ತಾ ಭುಜ ಅಲುಗಾಡಿಸಿದೆ. ಸಣ್ಣಗೆ ನಡುಗು ಬಿಟ್ಟಳು. ಇದ್ಯಾಕೆ ಇಷ್ಟೊಂದು ಭಯ ಎಂದುಕೊಂಡು ಅವಳ ಮುಖವನ್ನು ದಿಟ್ಟಿಸುತ್ತಾ, ಹೀಗೆ ದಿನವಿಡೀ ಜೀವಿಯಾಗಿರಬೇಕು ಅಂದುಕೊಂಡಿದ್ದೀಯಾ ಅಥವಾ ಅಮ್ಮ ಚಿಕ್ಕಮ್ಮಂದಿರು ಜೊತೆ ಬೆರೆತು ಇರಲು ಪ್ರಯತ್ನ ಪಡುತ್ತೀಯಾ ಎಂದಾಗ ಅದೇ ನೀರಸ ನೋಟ. ಧ್ವನಿ, ನಿನಗೆ ಪ್ರಶ್ನೆ ಮಾಡಿದ್ದು ಎಂದು ನಿಮಿಷವಾದರೂ ಉತ್ತರ ಬಾರದಿದ್ದ ಈ ಬಾರಿ ಅವಳನ್ನು ಹಿಡಿದು ನಿಲ್ಲಿಸಿ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದೆ. ಬಿಡಿ ದೃಶ್ ಎನ್ನುತ್ತಾ ಕೈ ಕೊಡವಿ ಕೆಕ್ಕರಿಸಿಕೊಂಡು ನನ್ನನ್ನು ನೋಡುತ್ತಿದ್ದಳು. ನನಗೆ ಯಾವ ವಿಷಯದ ಮೇಲೆ ಆಸಕ್ತಿ ಇಲ್ಲ, ನಾನು ಎಲ್ಲಿಗೂ ಹೋಗುವುದಿಲ್ಲ, ಇಲ್ಲೇ ಇರುತ್ತೇನೆ ಎಂದಾಗ ಅತಿಯಾಗಿ ಆಡಬೇಡ ಧ್ವನಿ, ಬಂದಾಗಲಿಂದ ನೋಡುತ್ತಿದ್ದೇನೆ, ನೀನು ನಿನ್ನ ಲೋಕವಾಯಿತು. ಅಮ್ಮ ನಿನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ, ಅದಕ್ಕೆ ನಿನ್ನನ್ನು ಒಂದು ದಿನ ಕೂಡ ಪ್ರಶ್ನೆ ಮಾಡಿಲ್ಲ. ಬಂದ ದಿನವೇ ತಲೆ ಸುತ್ತಿ ಬಿದ್ದವಳ ಉಪಚಾರ ಮಾಡಿದ್ದು ನನ್ನ ಮನೆಯವರು ನೆನಪಿರಲಿ. ನಿನ್ನೊಂದಿಗೆ ನನ್ನ ಸ್ವಂತದವರು ಆಡುವ ಪ್ರತಿ ನುಡಿಯಲ್ಲೂ ನಿನ್ನದೇ ತರ್ಕಗಳು. ಹುಡುಗಿ ಊಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಅವಳಿಗೆ ಜೋರು ಮಾಡಿದ್ದೀಯ, ಬಂದ ದಿನವೇ ಅವಳಿಗೆ ಬೇಸರವಾಗುವ ಹಾಗೆ ನಡೆದುಕೊಂಡಿದ್ದೀಯ, ಹಾಗೆ ಹೀಗೆ ನೀನು ಹಾಕಿರುವ ಸಾಧ್ವಿ ಅವತಾರಕ್ಕೆ ನನ್ನ ಮೇಲೆ ಅಪವಾದಗಳ ಗೂಬೆ ಕೂರಿಸುತ್ತಿದ್ದಾರೆ. ಇದರಿಂದ ನನಗೆ ಆದಷ್ಟು ಬೇಗ ಮುಕ್ತಿ ಕೊಡು. ಧ್ವನಿಯ ಮನಸ್ಸು ಬದಲಾಗುವುದಾ? ಎಲ್ಲರ ಜೊತೆ ಬೆರೆಯುವಳ? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.